ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಜಟಾಪಟಿ ಜೋರಾಗಿದೆ. ಇದರ ನಡುವೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಒಂದು ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಕಷ್ಟಪಟ್ಟು ಪಕ್ಷವನ್ನು ಅಧಿಕಾರಕ್ಕೆ ತಂದೆ, ಆದರೆ ಪಕ್ಷಕ್ಕೆ ಬಂದು ನಾಲ್ಕೇ ತಿಂಗಳಾಗಿದ್ದಂಥ ಎಸ್ ಎಂ ಕೃಷ್ಣ ಸಿಎಂ ಆದ್ರು ಆ ಸಂದರ್ಭದಲ್ಲಿ ಅಂತ ಹೇಳಿದರು. ಹಾಗಾದ್ರೆ ಏನಾಗ್ತಿದೆ ಒಂದು ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಬನ್ನಿ ನೋಡೋಣ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಮಾತು ಸಂಚಲನ ಮೂಡಿಸಿದೆ. ಡಿಕೆಶಿ ಬಣದ ಶಾಸಕರು ಹೇಳ್ತಾ ಇರುವಂತೆ ನಿಜಕ್ಕೂ ಇನ್ನೆರಡು ಮೂರು ತಿಂಗಳಲ್ಲಿ ಅಧಿಕಾರ ಹಂಚಿಕೆ ನಡೆದೇ ಬಿಡುತ್ತಾ, ಅಥವಾ ನಾನೇ ಐದು ವರ್ಷ ಸಿಎಂ ಅಂತ ಸಿದ್ದರಾಮಯ್ಯ ಹೇಳ್ತಾ ಇರೋದೇ ಖಚಿತವಾಗುತ್ತಾ? ಇದೆಲ್ಲ ಚರ್ಚೆಗಳ ನಡುವೆ ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬಂದಿದೆ. ಅದರಲ್ಲೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿರುವ ಮಾತು ಹೊಸದೊಂದು ಚರ್ಚೆ ಹುಟ್ಟು ಹಾಕಿದೆ. ಪಕ್ಷ ಅಧಿಕಾರಕ್ಕೆ ತರಲು ಕೆಲಸ ಮಾಡಿದ್ದು ನಾನು, ಆದ್ರೆ ಆಗ ಕಾಂಗ್ರೆಸ್ಗೆ ಬಂದ ಎಸ್ ಎಂ ಕೃಷ್ಣ ಸಿಎಂ ಆದರು. ವಿಜಯಪುರದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ ಖರ್ಗೆ, ನಾನು ರಾಜಕೀಯದಲ್ಲಿ ಹಂತ ಹಂತವಾಗಿ ಬೆಳೆದು ಬಂದವನು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಿಂದ ಹಿಡಿದು ಎಐಸಿಸಿ ಅಧ್ಯಕ್ಷನಾಗಿದ್ದೇನೆ. ನಾನು ಇದುವರೆಗೂ ಯಾವುದೇ ಸ್ಥಾನಮಾನದ ಹಿಂದೆ ಬಿದ್ದಿಲ್ಲ. ಅಧಿಕಾರಕ್ಕಾಗಿ ಹಿಂದೆ ಬೀಳಬಾರದು ಅಂತ ಪರೋಕ್ಷವಾಗಿ ನಾಯಕರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದೇ ವೇಳೆ ರಾಜ್ಯದಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಕೆಲಸ ಮಾಡಿದೆ, ಆದ್ರೆ ಆಗ ಕಾಂಗ್ರೆಸ್ಗೆ ಬಂದ ಎಸ್ ಎಂ ಕೃಷ್ಣ ಸಿಎಂ ಆದರು ಅಂತ ಹಳೆಯ ಘಟನೆಯನ್ನ ಮೆಲುಕು ಹಾಕಿದ್ರು.
ಸರ್ಕಾರವನ್ನು ತರೋಕ್ಕೆ ಎಲ್ಲ ಪ್ರಯತ್ನ ಮಾಡಿದೆ, ಬಂತು ಸರ್ಕಾರ. ಬಂದ ಕೂಡಲೇ ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದರು. ಅವರು ಅವಾಗ ಬಂದು ನಮ್ಗೆ ಸೇರಿದ್ದೇ ಒಂದು ನಾಲ್ಕು ತಿಂಗಳ ಮುಂಚೆ ಸೇರಿದ್ದು. ಇದು ನಮ್ಮ ಸೇವೆ ಎಲ್ಲ ಸ್ವಾಮೀಜಿ, ನಮ್ಮ ಸೇವೆ ಎಲ್ಲ ನೀರಾಗೋಯ್ತು. ಪೂರ್ತಿ ಇದು ಇದು ಏನಪ್ಪ, ಒಂದು ವರ್ಷ ನಾವು ದುಡ್ದೇವೆ, ಐದು ವರ್ಷ ದುಡ್ದೇವೆ, ನಾಲ್ಕು ತಿಂಗಳದಾಗ ಬಂದ ಮನುಷ್ಯನಿಗೆ ಸಿಕ್ತಲ್ಲ ಅಂತ ಅನಿಸ್ತು. ಹಾಗೆ ಅನೇಕ ಕಥೆಗಳವ, ಈಗ ಬೇಡ ಅದು ಹೇಳೋದು. ಅದಕ್ಕಾಗಿ ಎಲ್ಲನೂ ಹೇಳ್ಕೋತ ಒಂದೇ ದಿವಸ ಹೋದ್ರೆ ಚೆನ್ನಾಗಿರುತ್ತೆ. A I C C president ಆಗಿದ್ದೀನಿ, ಇದು ಏನು ಇದಕ್ಕೂ ನಾನು ಬೆನ್ನತ್ತೇನು ಹೋಗಲಿಲ್ಲ, ಅವಾಗೂ ಪಿ ಸಿ ಸಿ ಪ್ರೆಸಿಡೆಂಟ್ ಆಗಾಗ ಏನು ಹೋಗಲಿಲ್ಲ. ಆಮೇಲೆ ನಿಮ್ಮ ಇದು ಅಪೋಸಿಷನ್ ಲೀಡರ್ ಲೋಕಸಭೆಯಲ್ಲಿ, ಅಪೋಸಿಷನ್ ಲೀಡರ್ ಈಗ ರಾಜ್ಯಸಭೆಯಲ್ಲಿ, ಇವೆಲ್ಲನೂ ಕೂಡ ನಮ್ಮ ಪ್ರಯತ್ನದ ಫಲ ಹೊರತಾಗಿ ಅದರ ಹಿಂದೆ ಹೋಗಿ ನಾವೆಂದೂ ಕೂಡ ಕೇಳಲಿಲ್ಲ.
ಇನ್ನು ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಗೆ ಪ್ರತಿಕ್ರಿಯಿಸೋದಕ್ಕೆ ನಿರಾಕರಿಸಿದ ಸಚಿವ ಎಚ್ ಕೆ ಪಾಟೀಲ್ ಸಿಎಂ ಹುದ್ದೆ ಬಗ್ಗೆ ಹಾಗೂ ಪಕ್ಷದ ಅಧ್ಯಕ್ಷ ಹುದ್ದೆ ಬಗ್ಗೆ ಮಾತನಾಡಲ್ಲ ಅಂತ ತಿಳಿಸಿದ್ದಾರೆ.
ಮುಖ್ಯಮಂತ್ರಿ ಮಾಡೋದು ಅದೆಲ್ಲ ಹೈಕಮಾಂಡ್ಗೆ ಸೇರಿರ್ತಕ್ಕಂಥ ವಿಚಾರ. ಆಮೇಲೆ ನಮ್ಗೆ ಹೈಕಮಾಂಡ್ ಏನು ಹೇಳಿದೆ ಅಂದರೆ, Mallikarjun Kharge ಅವರನ್ನು ಜೊತೆಗೂಡಿಸ್ಕೊಂಡು ಅವ್ರೇನು ಹೇಳಿದ್ದಾರೆ, ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಅಥವಾ ಪಕ್ಷದ ಅಧ್ಯಕ್ಷರ ಹುದ್ದೆ ಬಗ್ಗೆ ನೀವು ಯಾರೂ ಮಾತನಾಡತಕ್ಕದ್ದಲ್ಲ ಅಂತ ಹೇಳಿದ್ದಾರೆ. ಶಿಸ್ತಿನ ಕಾರ್ಯಕರ್ತರಾಗಿರ್ತಕ್ಕಂಥ ನಾನು ಒಬ್ಬ ಆ ದಿಸೆಯೊಳಗೆ ಯಾವುದೇ ಪ್ರತಿಕ್ರಿಯೆ ಮಾಡೋದಿಲ್ಲ.
ಇನ್ನೊಂದೆಡೆ ದಾವಣಗೆರೆ ಜಗಳೂರು ಕ್ಷೇತ್ರದ ಕಾಂಗ್ರೆಸ್ ಶಾಸಕ ದೇವೇಂದ್ರಪ್ಪ ಕೂಡ ದಲಿತ ಸಿಎಂ ದಾಳ ಉರುಳಿಸಿದ್ದಾರೆ. ಈವರೆಗೆ ರಾಜ್ಯದಲ್ಲಿ ಒಬ್ಬ ದಲಿತರು ಸಿಎಂ ಆಗಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಎಂ ಆಗಲಿ ಅಂತ ಛಲವಾದಿ ಮಹಾಸಭೆಯ ಪುರಸಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ದೇವೇಂದ್ರಪ್ಪ ಹೇಳಿದ್ದಾರೆ.
ಬಹಳ ದಿನದ ಕೂಗಿದೆ. ಒಂದು ಕರ್ನಾಟಕ ಉಗಮವಾಗಿ ಇಲ್ಲಿಂದ ಹಿಡಿದು ಸ್ವತಂತ್ರದ ನಂತರ ದಲಿತ ಸಿಎಂ ಆಗಲೇಬೇಕಂತ ಕೂಗಿದೆ. ಅದಕ್ಕೆ ಬಾಕಿ ಉಳಿದಿರೋದು ಒಂದೇ ಮೆಟ್ಲು. ಖಂಡಿತವಾಗಿ ಈ ಅವಧಿಯಲ್ಲಿನೇ ಅದು ಭರ್ತಿಯಾಗಲಿ ಅನ್ನಂತ ಒಂದು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಕೇಳಕ್ ಬಯಸ್ತಾ ಇದ್ದೀನಿ.
ಒಪ್ಪಂದ ಆಗಿರುವಂತೆ ಡಿಕೆಗೆ ಅಧಿಕಾರ ಬಿಟ್ಟುಕೊಡಬೇಕು. ಅಕ್ಟೋಬರ್ ಕ್ರಾಂತಿಯಲ್ಲಿ ಯಾರು ಸುಟ್ಟು ಹೋಗ್ತಾರೋ ಗೊತ್ತಿಲ್ಲ. ಕೈಪಾಳ್ಯದಲ್ಲಿನ ಈ ಸಿಎಂ ಕುರ್ಚಿ ಜಟಾಪಟಿ ಬಿಜೆಪಿಗೆ ಅಸ್ತ್ರವಾಗಿದೆ. ಮಂಡ್ಯದಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಅಶೋಕ್, ಒಪ್ಪಂದ ಆಗಿರುವಂತೆ ಡಿಕೆಗೆ ಅಧಿಕಾರ ಬಿಟ್ಟುಕೊಡಬೇಕು. ಬಿಟ್ಟುಕೊಡಲಿಲ್ಲ ಅಂದ್ರೆ ಕಾಂಗ್ರೆಸ್ನಲ್ಲಿ ಬಂಡಾಯ ಭುಗಿಲೇಳುತ್ತೆ. ಅಕ್ಟೋಬರ್ ಕ್ರಾಂತಿಯ ಬೆಂಕಿಯಲ್ಲಿ ಯಾರು ಸುಟ್ಟು ಹೋಗ್ತಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಅಕ್ಟೋಬರಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದು ಭುಗಿಲೆದ್ದ ಕ್ರಾಂತಿ ಆಗುತ್ತೆ. ಭುಗಿಲೆದ್ದ ಕ್ರಾಂತಿ. ಆ ಭುಗಿಲ ಇದರಲ್ಲಿ ಆ ಆ ಬೆಂಕಿಯಲ್ಲಿ ಯಾರು ಸುಟ್ಟೋತಾರೋ ಯಾರು ಆಚೆ ಬರ್ತಾರೋ ಗೊತ್ತಿಲ್ಲ. ಕೊಡಬೇಕು, ಒಪ್ಪಂದ ಆಗಿದೆಯಲ್ಲ, ಒಪ್ಪಂದ ಆಗಿದೆ, ಬಿಟ್ಕೊಡ್ಬೇಕು. ಬಿಟ್ಕೊಟ್ಟಿಲ್ಲ ಅಂದರೆ ಕಾಂಗ್ರೆಸ್ ಪಾರ್ಟಿ ಭುಗಿಲು ಹೇಳ್ತತೆ, ತಾನಾಗೆ ಬಿದ್ದು ಸಾಯ್ತೈತೆ. ಈ ಪ ಇವಾಗಲೇ ಸತ್ತೋಗಿದೆ ಸರ್ಕಾರ. ಇನ್ನು ಅಕ್ಟೋಬರಲ್ಲಿ ಪೂರ್ತಿ ಕೋಮಾಗೋಗಿದೆ. ಈಗ ಕೋಮಾದಲ್ಲಿದೆ ಆಸ್ಪತ್ರೆಯಲ್ಲಿ. ಕೋಮಾದಲ್ಲಿ ಅದಷ್ಟಕ್ಕದೇ ಜೀವ ಹೋಗೋವಾಗ ನಾವ್ಯಾಕೆ ಈ ಆಪರೇಷನ್ ಕಮಲ ಮಾಡಬೇಕು? ಆರಾಮಾಗಿ ಅವರೇ ಡಾಕ್ಟ್ರೇ ಡಿಕ್ಲೇರ್ ಮಾಡಲಿ, ಡಾಕ್ಟ್ರು ಡಿಕ್ಲೇರ್ ಮಾಡಲಿ ಸತ್ತೋಗೈತೆ ಅಂತ, ಆವಾಗ ಎಂಟ್ರಿ ಆತೈತೆ.
ಅದೇನೇ ಆಗ್ಲಿ, ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಜಂಗಿ ಕುಸ್ತಿ ದಿನಕ್ಕೊಂದು ಚರ್ಚೆಗೆ ಕಾರಣವಾಗ್ತಾ ಇದೆ. ಇದರ ನಡುವೆ ದಲಿತ ಸಿಎಂ ಕೂಗು ಜೋರಾಗ್ತಾ ಇದೆ. ಅಕ್ಟೋಬರ್ ಕ್ರಾಂತಿ ಆಗುತ್ತಾ, ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭವಾಗುತ್ತಾ ಕಾದು ನೋಡಬೇಕು. Bureau report, T V nine.